ಎಲ್ಲರಿಗೂ ನಮಸ್ಕಾರ. ನಿತ್ಯ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಕುಂಭ ರಾಶಿ ಜನವರಿ ತಿಂಗಳು ಎರಡ್ ಸಾವಿರದ ಇಪ್ಪತ್ತಾರರ ಭವಿಷ್ಯವನ್ನು ಹೇಳ್ತೀನಿ. ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ತಿಂಗಳು ಕುಂಭ ರಾಶಿಯವರಿಗೆ ಅತ್ಯಂತ ಸಕಾರಾತ್ಮಕ ಮತ್ತು ಪ್ರಗತಿಪರ ಕಾಲವಾಗಿದೆ. ಈ ಮಾಸದಲ್ಲಿ ಗ್ರಹಗಳ ಸಂಚಾರವು ನಿಮಗೆ ಹೊಸ ಉತ್ಸಾಹ ಮತ್ತು ಆರ್ಥಿಕ ಚೈತನ್ಯವನ್ನು ನೀಡಲಿದೆ. ಇನ್ ಡೀಟೇಲ್ ಆಗಿ ನೋಡೋದಾದ್ರೆ, ಮೊದಲನೇದಾಗಿ ವೃತ್ತಿ ಮತ್ತು ಉದ್ಯೋಗ. ಕೆಲಸದಲ್ಲಿ ಸ್ವಲ್ಪ ನಿಮಗೆ ಮನ್ನಣೆ ಸಿಗಲಿದೆ. ತಿಂಗಳ ಆರಂಭದಿಂದಲೇ ನಿಮ್ಮ ಹನ್ನೆರಡನೇ ಮನೆಯ ಮೇಲೆ ಗ್ರಹಗಳ ಶುಭ ದೃಷ್ಟಿ ಇರುವುದರಿಂದ ಉದ್ಯೋಗದಲ್ಲಿ ನಿಮ್ಮ ಪ್ರಭಾವ ಹೆಚ್ಚಾಗಲಿದೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಅಧಿಕಾರಿಗಳಿಂದ ಮೆಚ್ಚುಗೆ ದೊರೆಯುತ್ತದೆ. ಬೋನಸ್ ಅಥವಾ ಪ್ರಮೋಷನ್ ಆಗುವ ಸೂಚನೆ ಕೂಡ ಇದೆ ಈ ತಿಂಗಳು. ಸಹೋದ್ಯೋಗಿಗಳ ಬೆಂಬಲ ಕೂಡ ಸಿಗತ್ತೆ ನಿಮಗೆ ಉದ್ಯೋಗ ಕ್ಷೇತ್ರದಲ್ಲಿ. ಕೆಲಸ ಮಾಡುವವರಿಗೆ ಸಹೋದ್ಯೋಗಿಗಳ ಸಹಕಾರ ಚೆನ್ನಾಗಿ ಸಿಗಲಿದೆ. ಆದರೆ ನಿಮ್ಮ ಮಾತಿನ ಮೇಲೆ ಸ್ವಲ್ಪ ಹತೋಟಿ ಇರಬೇಕು. ಕೋಪದಿಂದ ನೀವು ಬಾಯಿಗೆ ಬಂದಿದ್ದೇ ಮಾತಾಡ್ಬಿಡ್ತೀರಾ, ಅದ್ರ ಮೇಲೆ ಒಂದು ಸ್ವಲ್ಪ ನಿಮಗೆ ಹತೋಟಿ ಇರಬೇಕು. ಶನಿಯ ಏಳೂವರೆ ವರ್ಷದ ಪ್ರಭಾವ ಇರೋದ್ರಿಂದ ಅತಿಯಾದ ಆತ್ಮವಿಶ್ವಾಸದಿಂದ ಸಹೋದ್ಯೋಗಿಗಳೊಂದಿಗೆ ವಾದ ಮಾಡಬೇಡಿ. ವ್ಯಾಪಾರದಲ್ಲಿ ನೋಡೋದಾದ್ರೆ ಉದ್ಯಮಿಗಳಿಗೆ ಹೊಸ ಹೂಡಿಕೆ ಮಾಡಲು ಇದು ಉತ್ತಮ ಅವಕಾಶ. ಚಾರ್ಟೆಡ್ ಅಕೌಂಟ್ಗಳು ಅಥವಾ ಸಲಹೆ ವೃತ್ತಿದಾರರಾಗಿದ್ರೆ ನಿಮಗೆ ಹೆಚ್ಚಿನ ಲಾಭ ಸಿಗುತ್ತೆ. ಹಾಗೆ ಆರ್ಥಿಕ ಸ್ಥಿತಿ ನೋಡೋದಾದ್ರೆ ಹಲವು ಮೂಲಗಳಿಂದ ಆದಾಯ ಬರಲಿದೆ ನಿಮಗೆ ಈ ತಿಂಗಳು. ಆರು ಗ್ರಹಗಳ ಶುಭ ಪ್ರಭಾವ ಇರೋದ್ರಿಂದ ಲಾಭ ಸ್ಥಾನದಲ್ಲಿರ್ತೀರ ನೀವು. ಇದರಿಂದಾಗಿ ಕೇವಲ ಸಂಬಳ ಮಾತ್ರ ಅಲ್ಲ, ಹಳೆ ಹೂಡಿಕೆ ಅಥವಾ ಪೂರಕ ಮೂಲಗಳಿಂದ ಒಂದಕ್ಕಿಂತ ಹೆಚ್ಚು ಕಡೆಯಿಂದ ನಿಮಗೆ ಹಣ ಬರಲಿದೆ ಈ ತಿಂಗಳು. ಸೊ ಖರ್ಚಿನ ಮೇಲೆ ಒಂದು ಸ್ವಲ್ಪ ನೀವು ನಿಗಾ ವಹಿಸಬೇಕು. ಆದಾಯ ಹೆಚ್ಚಾದರೂ ಜನವರಿ ಹದಿನೇಳರ ನಂತರ ಶನಿಯ ಪ್ರಭಾವದಿಂದ ಅನಗತ್ಯ ಖರ್ಚು ಹೆಚ್ಚಾಗಲಿದೆ ನಿಮಗೆ. ಸೊ ಅಥವಾ ಕುಟುಂಬದಲ್ಲಿ ಜವಾಬ್ದಾರಿಗಾಗಿ ಹಣ ವ್ಯಯ ಮಾಡ್ತೀರಾ. ಆದ್ದರಿಂದ ಬಜೆಟ್ ಅನ್ನು ಯೋಚನೆ ಮಾಡಿ ಅದ್ರ ಮೇಲೆ ನೀವು ಅಗತ್ಯವಿದ್ರೆ ಅದನ್ನ ಖರ್ಚು ಮಾಡಬೇಕು. ಕುಟುಂಬ ಮತ್ತು ಪ್ರೇಮ ಜೀವನ ನೋಡೋದಾದ್ರೆ ಧಾರ್ಮಿಕ ಕಾರ್ಯಗಳು, ಮನೆಯಲ್ಲಿ ಹಿರಿಯರ ಬೆಂಬಲ ಸಿಗಲಿದೆ. ಕುಟುಂಬದೊಂದಿಗೆ ಯಾವುದೇ ಧಾರ್ಮಿಕ ಕ್ಷೇತ್ರಗಳಿಗೆ ಪ್ರವಾಸ ಮಾಡುವ ಅಥವಾ ಮನೆಯಲ್ಲಿ ದೇವತಾ ಕಾರ್ಯಗಳನ್ನು ಮಾಡುವ ಯೋಗವಿದೆ ಈ ತಿಂಗಳು ನೀವು. ಸಂಬಂಧಗಳಲ್ಲಿ ಒಂದು ಸ್ವಲ್ಪ ನೀವು ಎಚ್ಚರಿಕೆಯಿಂದ ಇರಬೇಕು. ಏನಕ್ಕೆ ಅಂದ್ರೆ ರಾಹುವಿನ ಪ್ರಭಾವ ಮನಸ್ಸಿನಲ್ಲಿ ಸ್ವಲ್ಪ ಗೊಂದಲ ಅಥವಾ ಆತಂಕ ಸೃಷ್ಟಿಸಬಹುದು. ಪ್ರೇಮಿಗಳು ಅಥವಾ ವಿವಾಹ ನಿಶ್ಚಿತಾರ್ಥ ಆದವರು ತಮ್ಮ ಮಾತಿನ ಮೇಲೆ ಹಿಡಿತ ಇಟ್ಟುಕೊಂಡು ಬಹಳ ಮುಖ್ಯವಾಗಿ ಮಾತಾಡಬೇಕು. ಇದರಿಂದ ನಿಮಗೆ ಸಣ್ಣ ಪುಟ್ಟ ತಪ್ಪು ತಿಳುವಳಿಕೆಯು ದೊಡ್ಡ ಜಗಳವಾಗುವ ಕಾರಣವಿರುತ್ತದೆ. ಹಾಗಾಗಿ ಏನೇ ಮಾತಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ನಿಮ್ಮ ಮಾತಿನ ಮೇಲೆ ಹತೋಟಿ ಇರಬೇಕು.
ಆರೋಗ್ಯ ಮತ್ತು ಶಿಕ್ಷಣ ನೋಡೋದಾದ್ರೆ, ಆರೋಗ್ಯದಲ್ಲಿ ಈ ತಿಂಗಳು ಮೊದಲಾರ್ಧದಲ್ಲಿ ಯಾವುದೇ ಪ್ರಕಾರ ಸಮಸ್ಯೆ ಇರುವುದಿಲ್ಲ. ಆದರೆ ತಿಂಗಳ ದ್ವಿತೀಯಾರ್ಧದಲ್ಲಿ ಅಂದರೆ ಜನವರಿ ಇಪ್ಪತ್ತರ ನಂತರ ಜೀರ್ಣಕ್ರಿಯೆ ಆಗಿರ್ಬೋದು, ಹೊಟ್ಟೆಯ ಸಮಸ್ಯೆ ಆಗಿರ್ಬೋದು ಅಥವಾ ಕಾಲು ನೋವು ಆಗಿರ್ಬೋದು, ಇದೆಲ್ಲ ಸಮಸ್ಯೆ ನಿಮಗೆ ಕಾಡುತ್ತೆ ಜನವರಿ ಇಪ್ಪತ್ತರ ನಂತರ. ಆದ್ದರಿಂದ ನೀವು ಒಳ್ಳೆಯ ಆಹಾರ ಪದ್ಧತಿ ಹಾಗೂ ವಿಶ್ರಾಂತಿ ತೆಗೆದುಕೊಳ್ಳಬೇಕು. ಶಿಕ್ಷಣ ಕ್ಷೇತ್ರದಲ್ಲಿ ನೋಡೋದಾದ್ರೆ ವಿದ್ಯಾರ್ಥಿಗಳಿಗೆ ಏಕಾಗ್ರತೆಯ ಕೊರತೆ ಉಂಟಾಗಬಹುದು. ಶನಿಯ ಪ್ರಭಾವದಿಂದ ಓದಿನಲ್ಲಿ ಆಲಸ್ಯ ಮಾಡಬಹುದು. ಇದನ್ನು ಜಯಿಸಲು ಶ್ರದ್ಧೆಯಿಂದ ಅಧ್ಯಯನ ಮಾಡಬೇಕು. ಪ್ರಮುಖ ದಿನಾಂಕಗಳು ಅಥವಾ ಸೂಚನೆಗಳು ಏನಾದರೂ ಬೇಕಾಗೋದಾದ್ರೆ, ಆ ಈ ತಿಂಗಳಲ್ಲಿ ನಿಮಗೆ ಶುಭ ದಿನಗಳು ಯಾವ್ಯಾವು ಅಂದ್ರೆ ಜನವರಿ ಐದು, ಹನ್ನೆರಡು, ಹದಿನೆಂಟು, ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೇಳು. ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗಿರೋ ದಿನಗಳು ಯಾವ್ಯಾವು ಅಂದ್ರೆ ಜನವರಿ ಹದಿನಾಲ್ಕು ಮತ್ತು ಜನವರಿ ಇಪ್ಪತ್ತೆರಡು. ಈ ದಿನಗಳಲ್ಲಿ ಸ್ವಲ್ಪ ಹಣಕಾಸಿನ ವ್ಯವಹಾರ ಬೇಡ. ಈ ಎರಡು ದಿನಗಳು ನೆನ್ಪಿಟ್ಕೊಳ್ಳಿ, ಜನವರಿ ಹದಿನಾಲ್ಕು ಮತ್ತೆ ಜನವರಿ ಇಪ್ಪತ್ತೆರಡು. ಹಾಗೆ ನಿಮಗೆ ಆ ಒಳ್ಳೆಯ ಬಣ್ಣ ವಸ್ತ್ರ ಯಾವುದು ಅಂತಂದ್ರೆ ತಿಳಿ ನೀಲಿ ಮತ್ತು ಹಸಿರು. ಈ ಎರಡು ಬಣ್ಣದ ವಸ್ತ್ರವನ್ನು ಧರಿಸಿ ನೀವು ಯಾವುದೇ ಒಂದು ಕೆಲಸಕ್ಕೆ ಹೋಗೋದಾದ್ರೆ ಆ ಕೆಲಸದಿಂದ ನಿಮಗೆ ಜಯ ಆಗಲಿದೆ. ವಿಶೇಷ ಪರಿಹಾರ ಏನಾದರೂ ಬೇಕಪ್ಪ, ತುಂಬಾ ನೆಗೆಟಿವ್ಸ್ ಇದೆ ನನ್ನ ರಾಶಿಯಲ್ಲಿ ಅನ್ನೋರು ಶನಿ ಶಾಂತಿ ಮಾಡಬೇಕು. ಪ್ರತಿ ಶನಿವಾರ ಸಂಜೆ ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಎಳ್ಳೆಣ್ಣೆ ದೀಪ ಹಚ್ಚಿ ಓಂ ಶಂ ಶನಿಶ್ಚರಾಯ ನಮಃ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸೋದ್ರಿಂದ ನಿಮಗೆ ನೆಗೆಟಿವಿಟಿನ ದೂರ ಆಗಿ ಪಾಸಿಟಿವ್ನೆಸ್ನ ಬರುತ್ತೆ. ಹಾಗೆ ಬಡವರಿಗೆ ಸ್ವಲ್ಪ ದಾನ ಮಾಡಬೇಕು ಈ ತಿಂಗಳು. ನೀವು ವೃದ್ಧಾಶ್ರಮಕ್ಕೆ ಹೋಗಿ ಆಹಾರ ದಾನ ಮಾಡೋದಾಗಿರ್ಲಿ ಅಥವಾ ಬಟ್ಟೆ ದಾನ ಮಾಡೋದಾಗಿರ್ಲಿ, ನಿಮ್ಮ ಕೆಲಸದಲ್ಲಿ ಅಡೆತಡೆಗಳನ್ನು ನಿವಾರಿಸುತ್ತದೆ. ಮಂಗಳವಾರ ಹನುಮಾನ್ ಚಾಲೀಸವನ್ನು ಓದುವುದರಿಂದ ಮಾನಸಿಕ ಗೊಂದಲಗಳು ದೂರವಾಗುತ್ತದೆ. ಹಾಗೆ ನಿಮ್ಮ ಧೈರ್ಯ ಕೂಡ ಹೆಚ್ಚಾಗುತ್ತದೆ. ಸೊ ಈ ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ನಾನು ಕುಂಭ ರಾಶಿ ಜನವರಿ ತಿಂಗಳ ಭವಿಷ್ಯವನ್ನು ಹೇಳಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿತ್ಯ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಜನ್ಮ ಜಾತಕದ ಪ್ರಕಾರ ನಿಮಗೇನಾದರೂ ಡೀಟೇಲ್ಡ್ ವಿಡಿಯೋ ಬೇಕಾದರೆ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್, ಜನನ ಸ್ಥಳ, ಜನನ ಟೈಮಿಂಗ್ಸ್ ಇಷ್ಟನ್ನ ಕಮೆಂಟ್ ಮಾಡಿ. ಇನ್ ಡೀಟೇಲ್ ಆಗಿ ನಿಮ್ಮ ಜನ್ಮ ಜಾತಕದ ಸಪರೇಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಹಾಗೆ ನೀವು ನಿಮ್ಮ ಕುಟುಂಬದವರು ಅಥವಾ ನಿಮ್ಮ ಸ್ನೇಹಿತರು ಯಾರಾದರೂ ಕುಂಭರಾಶಿಯವರಾಗಿದ್ದಲ್ಲಿ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.